ಯಾದಗಿರಿ ನಗರದಲ್ಲಿ ಬಹಳ ದಿನದಿಂದ, ಸುಮಾರು ಒಂದೂವರೆ ವರ್ಷದಿಂದ ನಾವೆಲ್ಲ ಕೂಡ ಅದ್ರ ಬಗ್ಗೆ ಸಾಕಷ್ಟು ಪ್ರಯತ್ನ ಇತ್ತು. ಇವತ್ತು ಇಲ್ಲಿ ಯಾದಗಿರಿಯಲ್ಲಿ ಬ್ಲಡ್ ಬ್ಯಾಂಕ್ ಇವತ್ತು ಓಪನ್ ಆಗಿದೆ. ಆಮೇಲೆ ಕೂಡ ಖುಷಿಯಾಗಿದೆ. ಅದ್ರ ಜೊತೆಯಲ್ಲಿ ಲಾಂಡ್ರಿ ಬ್ಲಾಕ್ ಮತ್ತು ಪ್ರಥಮ ಫಸ್ಟ್ ಇಯರ್ ನರ್ಸಿಂಗ್ ಕೂಡ ಈ ವರ್ಷ ಅಡ್ಮಿಷನ್ ಆಗಿ ವಿದ್ಯಾರ್ಥಿಗಳು ಇವತ್ತರಿಂದ ಅವರ ವಿದ್ಯಾಭ್ಯಾಸ 3 ವರ್ಷ ಕೋರ್ಸ್ ಪ್ರಾರಂಭ ಆಗ್ತದೆ. ಇನ್ನು ಕೂಡ ಇಲ್ಲಿ ಪ್ಯಾರಾ ಮೆಡಿಕಲ್ದು ಒಂದು ಕೊರತೆ ಇದೆ ಅಂತ ಇವತ್ತು ಗಮನಕ್ಕೆ ತಂತಾರೆ. ಅದು ಕೂಡ ಮುಂದಿನ ವರ್ಷದಲ್ಲಿ ಮಂತ್ರಿ ಜೊತೆ ಮಾತಾಡಿ ಅದು ಕೂಡ ಮಾಡ್ತಕ್ಕಂಥ ಕೆಲಸ. ಮತ್ತು ಇನ್ನೂ ಹೆಚ್ಚುವರಿಯಾಗಿ ಇನ್ನೊಂದು ಕನಿ ಒಂದು 25 ಲಕ್ಷ ಇದ್ರೆ ಇನ್ನೂ ಹೆಚ್ಚುವರಿಯಾಗಿ ಅಡಿಷನಲ್ ಆಗಿ ಏನು ಮಷಿನ್ ನಾವು ಅವಶ್ಯಕತೆ ಇದೆ ಅಂತ ಹೇಳಿ ಅದು ಕೂಡ ಆದಷ್ಟು ಬೇಗ ಅದು ಕೂಡ ಮಾಡಿಸ್ತಕ್ಕಂಥ, ಫುಲ್ ಫ್ಲೆಜ್ಡ್ ಆಗಿ ಬ್ಲಡ್ ಬ್ಯಾಂಕ್ ನಡೆಸ್ತಕ್ಕಂಥ ಕೆಲಸ ಯಾದಗಿರಿಯಲ್ಲಿ ಆಗ್ತದೆ.
ಮೆಡಿಕಲ್ ಕಾಲೇಜ್ ಅಂದಮೇಲೆ ಸರ್, ಬ್ಲಡ್ ಬ್ಯಾಂಕ್ ಇರ್ಬೇಕಲ್ಲ. 4 ವರ್ಷ ಆಯ್ತು ಮೆಡಿಕಲ್ ಕಾಲೇಜ್ ಆರಂಭ ಆಗಿ.
ಹೌದು, ಅದೇ ಇಲ್ಲ, ಅದು ಈಗ ಅದು ಹಿಂದಿನ ಮಾತಾಡಿದ್ರೆ ಉಪಯೋಗ ಇಲ್ಲ. ಯಾರ ಮ್ಯಾಗ್ನೂ ಬ್ಲೇಮ್ ಮಾಡ್ತಕ್ಕಂಥದ್ದಲ್ಲ, ಅದೆಲ್ಲ ಬ್ಲೇಮ್ ನಮ್ಮ ಮ್ಯಾಗೆ ತಗೊಂತೀವಿ.
ಅದು
ಈಗ ತಡ ಆದರೂ ಕೂಡ ಪ್ರಾರಂಭ ಆಗಿದೆ, ಒಳ್ಳೆ ರೀತಿ ಪ್ರಾರಂಭ ಆಗ್ತದೆ. ಇಲ್ಲಿ ಏನು ಬೇಡಿಕೆ ಐತೆ.
ಜಿಲ್ಲೆ ಜನರ ಬಹುದಿನಗಳ ಕನಸು.
ಯಾಕಂದ್ರೆ ನಾವು ನೋಡ್ತೀವಿ, ಇಲ್ಲೆಲ್ಲ ನಾವು ಬ್ಲಡ್ ಕ್ಯಾಂಪ್ ಮಾಡಿದ್ರು ಕೂಡ ಗುಲ್ಬರ್ಗ ಕಳಿಸಿದಂಥ ಪರಿಸ್ಥಿತಿ ಇತ್ತು. ಈಗ ಅದ್ರ ಅವಶ್ಯಕತೆ ಇಲ್ಲ. ಈಗ ಜಿಲ್ಲೆಯಲ್ಲೇ ಅವಶ್ಯಕತೆ ಇರ್ತಕ್ಕಂಥ ರಕ್ತವನ್ನು ಇಲ್ಲೇ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಈ ಆಕ್ಸಿಡೆಂಟ್ ಆದಾಗ ಎಮರ್ಜೆನ್ಸಿದಾಗ ಹೆಲ್ಪ್ ಆಗುತ್ತೆ.
ಅದೆಲ್ಲ ಭಾಳ ಭಾಳ ಟೈಮಿಗೆ ಹೆಲ್ಪ್ ಆಗುತ್ತೆ. ಯಾವ್ದಾರ ಟೈಮಿಗೆ ಹೆಲ್ಪ್ ಆಗ್ತದೆ, ಬಾಣಂತಿಯರು, ಗರ್ಭಿಣಿ ಟೈಮ್, ಡೆಲಿವರಿ ಟೈಮಿಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಬ್ಲಡ್ ಯಾವ ಟೈಮಿಗೆ ಅವಶ್ಯಕತೆ ಬರುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಬ್ಲಡ್ ಬ್ಯಾಂಕ್ ಇರೋದು ಅವಶ್ಯಕತೆ ತಡ ಆಗ್ಯದ. ಅದ್ರ ಬಗ್ಗೆ ನಮ್ದು ಏನು ಇರ್ತಿರಲ್ಲ, ಅದು ಬ್ಲೇಮ್ ನಾವೇ ತೊಗೊಂತೀವಿ, ಯಾರ ಮ್ಯಾಗ ಹಾಕ್ಲಿಕ್ಕೆ. ಈಗ ಪ್ರಾರಂಭ ಆಗ್ಯದ, ಒಳ್ಳೆ ರೀತಿ ನಡೆಸ್ತಕ್ಕಂಥ.
ಎಷ್ಟು ಎಷ್ಟು ಲೀಟರ್ ಕೆಪಾಸಿಟಿ ಇದೆ ಸರ್?
ಸುಮಾರು 300 300 ಬ್ಯಾಗ್ಸ್ ಕೆಪಾಸಿಟಿ.
400. Okay sir.
ಮತ್ತೆ ಇದಕ್ಕೆ.